ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು John Deere five three one zero second hand tractor ಕೊಡೋದೈತಿ. ಯಾರು ತೊಗೊಳೋರ್ದ ನೋಡ್ರಿ. ಮತ್ತು ಈ ವಿಡಿಯೋದಾಗ ಇದ್ರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. Preetham Tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಎಲ್ಲ ಕಡೆ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೆಳೆಯರು, John Deere five three one zero second hand tractor ಕೊಡೋದೈತಿ. ಎರಡು ಸಾವಿರದ ಹತ್ತು ಮಾಡಲ್ ಅಂತ ಹೇಳ್ಯಾರ. ಪೇಪರ್ಸ್ ಎಲ್ಲ ಕ್ಲಿಯರ. ಲೊಕೇಶನ್ ಗುರ್ಲಾಪುರ ಕ್ರಾಸ, ಇದು ಮೂಡಲಗಿ ಹತ್ತಿರ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ. ಟ್ಯಾಕ್ಟ್ರ್ ಖರೀದಿ ಮಾಡೋರಿದ್ರೆ ಅಷ್ಟೇ ಫೋನ್ ಹಚ್ಚ್ರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ. ಹುಡ್ಡ, ಬಂಪರ ಎಲ್ಲ ಹೊಸವು ಅದಾವ. ಸೌಂಡ್ ಸಿಸ್ಟಮ್ ಅಷ್ಟು ಹಾಕ್ಸಿಲ್ಲ, ನೀವು ಹಾಕ್ಸ್ಕೋಬೋದು. ಮತ್ತು ಐವತ್ತೈದು ಎಚ್ ಪಿ ಟ್ಯಾಕ್ಟ್ರ್ ಬರ್ತಿದೆ. ಟೈರು ಒಂದು ಎಪ್ಪತ್ತು ಪರ್ಸೆಂಟ್ ಟೈರ್ ಅದಾವ. ಟೋಟಲಾಗಿ ಟ್ಯಾಕ್ಟ್ರದ ಮಾಹಿತಿ ಹೇಳ್ಬೇಕಾದ್ರೆ ಎಲ್ಲ ಓಕೆ ಐತಿ, ಪೇಪರ್ಸು ಕ್ಲಿಯರ, ಗಾಡಿ ಕಂಡೀಷನ್ ಐತಿ ಅಂತ ಹೇಳ್ಯಾರ. ನಿಮಗೂ ಇಂಥ second hand tractor, trailer, bike, J C B ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ John Deere ಟ್ಯಾಕ್ಟ್ರ್ ಮಾರಾಟಕ್ಕಿದೆ. ಎರಡು ಸಾವಿರದ ಹತ್ತು ಮಾಡಲ್ ಅಂತ ಹೇಳ್ಯಾರ. ಲೊಕೇಶನ್ ಗುರ್ಲಾಪುರ ಕ್ರಾಸ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಪ್ರೈಜ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, ಐದು ಲಕ್ಷದ ನಲ್ವತ್ತು ಸಾವಿರ ಪ್ರೈಜ್ ಹೇಳ್ಯಾರ. ಇದು ಕೂಡ ಫಿಕ್ಸ್ ಪ್ರೈಸ್ ಅಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಟ್ಯಾಕ್ಟ್ರ್ ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡ್ಬೋದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಯಾಕಪ್ಪ ಅಂದ್ರೆ ಆನ್ಲೈನ್ ಪೇಮೆಂಟ್ದಾಗ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡ್ಕೊಳ್ರಿ. ಮತ್ತು ಈ ಚಾನೆಲ್ದಾಗ ಇಂಥವ ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳ ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡೋದು ಮರಿಬೇಡ್ರಿ. ಲೈಕ್ ಮಾಡಿರಿ, ನಿಮ್ಮ ಗೆಳೆಯರಿಗೆ ಎಲ್ಲ ಕಡೆ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ Preetham Tractor YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ John Deere five three one zero tractor video ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ.